ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೇ ಇದಕ್ಕೆ ವಿರುದ್ಧ ವ್ಯಕ್ತಪಡಿಸಿದ್ರೂ ಏನೇನು ಮಾತಾಡಿದ್ರೂ ಯಾರೇ ಬಂದ್ರೂ ಇದನ್ನು ತಡೆಯೋಕ್ಕಾಗಲ್ಲ ಅಂತೇಳಿ ಇವತ್ತು ಸಾಬೀತಾಗಿದೆ ಅದಕ್ಕೋಸ್ಕರ ಇವತ್ತೇನು ಮಾಲೂರು ತಾಲೂಕಿನಲ್ಲಿ ಏನು ಈ ಕ್ರೀಡಾಂಗಣದಿಂದ ಹೊರಟಂಥ ಹೊತ್ತ ಚಲನ ನಮ್ಮ ಮಾಲೂರು ನಗರದಾದ್ಯಂತ ಸುಮಾರು ಏಳು ಕಿಲೋಮೀಟರ್ಗಳು ಸುಮಾರು ಒಂದು ಮುಕ್ಕಾಲ್ ಅವರು ನಾಲ್ಕು ಸಾವಿರಕ್ಕೂ ಹೆಚ್ಚು ರಣವೇಶದಾರಿಗಳು ಸಂಘದ ಪ್ರಮುಖರು ಎಲ್ಲ ದೇಶ ಭಾಗವಹಿಸಿ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಈ ದೇಶಕ್ಕೋಸ್ಕರ ಧರ್ಮಕ್ಕೋಸ್ಕರ ನಾವು ಸಾಯೋದಕ್ಕೂ ರೆಡಿ ಅಂತೇಳಿ ಇರ್ತಕ್ಕಂಥ ಸಂಘದವ್ರು ಏನು ನೂರು ವರ್ಷ ಪೂರೈಸಿದರೆ ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಏನೇ ವಿರೋಧ ವ್ಯಕ್ತಪಡಿಸಿದ್ರೆ ನಾವು ಡಬಲ್ ಡಬಲ್ ಸಂಖ್ಯೆ ಆಗ್ತಾಯಿದೆ ಹೊರತು ಆ ಕಡಿಮೆ ಅಂತ ಆಗ್ತಾಯಿಲ್ಲ ಅದಕ್ಕೋಸ್ಕರ ಇದು ನಿರಂತರವಾಗಿ ನಡೀತನೇ ಇದೆ ನೂರರ ಸಂಭ್ರಮ ನಮ್ಮ ಶತಾಬ್ದಿ ವರ್ಷದಲ್ಲಿ ಮಾಲೂರಿನಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರಿಕೊಳ್ಳೋಂಥ ರೀತಿಯಲ್ಲಿ ಕರ್ನಾಟಕಕ್ಕೆ ಹೈಯೆಸ್ಟ್ ಗಣವೇಶ ದಾರಿಗಳು ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಅದಕ್ಕೋಸ್ಕರ ಮಾಲೂರು ತಾಲೂಕಿನಲ್ಲಿ ಸುಮಾರು ಐವತ್ತರವತ್ತು ವರ್ಷಗಳಿಂದ ಹಿರಿಯರೆಲ್ಲ ಇದನ್ನು ನಡ್ಸ್ಕೊಂಡು ಹೋಗ್ತಾಯಿದ್ರು ಅವ್ರ ಜೊತೇಲಿ ಇವತ್ತು ನಾವು ಕೈ ಜೋಡಿಸಿದ್ದೀರಿ ಸುಮಾರು ನಲವತ್ತೈವತ್ತು ವರ್ಷದಿಂದ ಗಣೇಶ ತೊಡ್ಕೊಂಡ್ರೆ ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥವ್ರು ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆಯಲ್ಲಿ ಅವ್ರಿಗೆ ವಯಸ್ಸಾಗಿದ್ರೆ ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿದ್ರೆ ಅವ್ರು ನಮ್ಮ ಜೊತೆಯಲ್ಲಿ ಬಂದರು ನಾವಿದ್ದೀರಿ ಅಂತೇಳಿ ಇದನ್ನು ನೋಡಿ ಕಾಂಗ್ರೆಸ್ಸರು ಕಲಿಯೋದಿಷ್ಟೇ ಚುನಾವಣೆ ಬರುತ್ತೆ ಹೋಗುತ್ತೆ ಆದರೆ ದೇಶದ ವಿಷಯದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಅನ್ನೋದನ್ನು ಯಾರು ಮರಿಬಾರ್ದು ಇವತ್ತು ದಂಡ ಇಟ್ಕೊಂಡು ಓಡಾಡ್ತಾರೆ ಅದಿಟ್ಕೊಂಡು ಓಡಾಡ್ತಾರೆ ಇಟ್ಕೊಂಡು ಓಡಾಡ್ತಾರೆ ಅಂತ ಬಿಟ್ಟು ಹೇಳ್ತಾರೆ ಬೇರೆ ಅವ್ರ ವಿರೋಧ ಪಕ್ಷದವರು ನಾವು ಅವ್ರು ಹೇಳೋದಿಷ್ಟೇ ಬಾಂಬ್ಗಳಾಗ್ದವ್ರನ್ನ ನೀವು ನಮ್ಮ ಬ್ರದರ್ಸ್ ಅಂತ ಕರಿತೀರಿ ವಿಧಾನಸೌಧದೊಳಗಡೆ ಯಾವುದೋ ಕಿತ್ತೋಗಿರೋ ದೇಶಕ್ಕೆ ಜಿಂದಾಬಾದ್ ಅಂತ ಕರೀತಾರೆ ಹೆಸ್ರು ಹೇಳೋಕ್ಕೂ ನಾನು ಇಷ್ಟಪಡಲ್ಲ ಅವ್ರ ಪರವಾಗಿ ಮಾತಾಡ್ತೀರಿ ನಾನು ಕೇಳಿಸ್ಕೊಂಡಿಲ್ಲ ಅನ್ನೋ ಲೆಕ್ಕಾಚಾರ ನಾನು ನೋಡಿಲ್ಲ ನನ್ಗೆ ಗೊತ್ತಾಗಿಲ್ಲ ಅಂತೇಳಿ ಸ್ಟೇಷನ್ ಅರ್ಥ ಆಯ್ತಾ ಸ್ಟೇಷನ್ ಬೆಂಕಿ ಬೆಂಕಿ ಹಾಕ್ದವ್ರನ್ನ ಜೊತೆಯಲ್ಲಿ ಇಟ್ಕೊಂಡಿದ್ದೀರಿ ಪೊಲೀಸರು ಹೊಡೆದವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀರಿ ನಿಮ್ಮ ನಿಮ್ಮದೇ ಪಕ್ಷದ ಶಾಸಕರು ಮನೆಗ್ ಜೊತೇಲಿ ಜೊತೆಲಿಟ್ಕೊಂಡಿದ್ದೀರಿ ಅವ್ರ ಕೇಸನ್ನು ಖುಲಾಸೆ ಮಾಡ್ತಾಯಿದ್ದೀರಿ ಹಿಂಗೆ ಇರ್ತಕ್ಕಂಥ ಸಂದರ್ಭದಲ್ಲಿ ದೇಶಕ್ಕೋಸ್ಕರ ನಾವಿದ್ದೀರಿ ನಾವು ಪ್ರಾಣ ಕೊಡೋಕ್ಕೆ ರೆಡಿಯಾಗಿದ್ದೀರಿ ಅಂತೇಳಿ ಮೊದಲಿಂದನೂ ನಿಸ್ವಾರ್ಥ ಸೇವೆ ಮಾಡ್ತಾ ಇರೋಂಥ ಏನು ಸ್ವಯಂ ಸೇವಕ ಸಂಘದವ್ರನ್ನ ನಾವು ಕಾಲು ತೊಳೆದು ಹೂವು ಹಾಕಿ ನಮಸ್ಕಾರ ಮಾಡಿದ್ರೆ ಅವ್ರಿಗೆ ಬುದ್ಧಿ ಬರೋಲ್ಲ ಅದಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವ್ರನ್ನ ಚೈನಾದ ಯುದ್ಧದ ಸಂದರ್ಭದಲ್ಲಿ ಯಾವ ರೀತಿ ಬಳಸ್ಕೊಂಡ್ರು ಗಣರಾಜ್ಯೋತ್ಸವದ ದಿನದ ಪೆರೇಡ್ಗೆ ಯಾವ ರೀತಿ ಅವಕಾಶ ಮಾಡಿಕೊಟ್ರು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಯಾರ್ಯಾರ ಕುನ್ನಿಗಳು ಏನೇನೋ ಮಾತಾಡ್ತಾಯಿರ್ತಾರೆ ಅದಕ್ಕೋಸ್ಕರ ಅವ್ರಿಗೆಲ್ಲ ಅವ್ರ ವಯಸ್ಸಿಗೆ ಅವ್ರ ಹಿರಿತನಕ್ಕೆ ಇದು ಶೋಭೆ ತರಂಥದ್ದಲ್ಲ ಇನ್ನು ಮುಂದೆ ಯಾವತ್ತಾದರೂ ಯಾರಾದರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧವಾಗಿ ಮಾತಾಡಬೇಕಾದ್ರೆ ನೂರು ಸಲ ಯೋಚನೆ ಮಾಡಬೇಕು ರಾಜಕಾರಣ ಒಂದನ್ನೇ ಮುಂದೆ ಇಟ್ಕೊಂಡು ಮಾತಾಡುತ್ತಾ ದೇಶ ಮುಂದೆ ಇಟ್ಕೊಂಡು ದೇಶದ ಪರವಾಗಿ ನಾವಿದ್ದೀರಿ ಈ ದೇಶದಲ್ಲಿ ದೇಶ ಮೊದಲು ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡಿದರೆ ಅವ್ರಿಗೆ ಒಳ್ಳೆಯದಾಗುತ್ತೆ ಅಂತೇಳಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್